ನೋಡಿ, ಇಲ್ಲಿ ಪ್ರತಾಪ್ಗಢಿಂದ ರಾಯ್ಗಢ್ಗೆ ಹೋಗೋ, ರಾಯ್ಗಢಿನ ಒಂದು ಒನ್ ಅವರ್ ಜರ್ನಿ ಇದೆ. ಇಲ್ಲಿ ಹೋಟೆಲ್ ಪವಿತ್ರ ಅಂತ ಹೇಳಿ ಇಲ್ಲೇ ರೂಮ್ ತೊಗೊಂಡ್ವಿ, ಇನ್ನು ಹೊಸದು. ಸೊ ಹಾಗೆ ಇಲ್ಲೇ ರಾತ್ರಿ ಅಡುಗೆ ಮಾಡ್ಕೊಂಡಿದ್ದು ಉಪ್ಪಿಟ್ಟು. ಹಾಗೆ ಇವಾಗ ಬಿಸಿ ಬಿಸಿ ಪೊಂಗಲ್ಲು, ಅದ್ರ ಮೇಲೆ ಒಂಚೂರು ನಾಟಿ ತುಪ್ಪ,
ನಂದಿನಿ ತುಪ್ಪ.
ಹಾಗೆ ಇಲ್ಲಿ ಅಡುಗೆ ಮಾಡ್ಕೊಂಡ್ವಿ. ಇದೇ ಪ್ಯಾಸೇಜಲ್ಲಿ ಮಾಡ್ಕೊಳ್ಳಿ ಅಂತಂದರು. ನಮ್ಮ ಮಾವನವರು ಡ್ರೈವಿಂಗ್ ಮಾಡಿ ಹೀಟಾಗಿರತ್ತೆ ಅಂತ ಬೇಲ್ದಂಡು ಪಾನಕ ಮಾಡಿಟ್ಟಿದ್ದಾರೆ. ಏನು ತಿಂತಾ ಇದ್ದೀರಾ ಸರ್ ತಿಂಡಿ?
ಪೊಂಗಲ್.
ಹೆಂಗಿದೆ
ತಿರುಪತಿ ಪ್ರಸಾದ ಇದ್ದಂಗಿದೆ, ಸೂಪರಾಗಿ.
ನೋಡಿ? ಇದು ರೂಮ್, ಇದು ಹೊಸ ರೂಮು, ಪರವಾಗಿಲ್ಲ. ತಿರುಪತಿ ಪ್ರಸಾದ ಇದ್ದಂಗೆ ಇದೆಯಂತೆ ನಿಮ್ಮ ಅಪ್ಪನಿಗೆ.
ಚೆನ್ನಾಗಿದೆ ಇವತ್ತು.
ನೋಡಿ, ಅದೇ ಮೈನ್ ರೋಡಲ್ಲಿ. ಇಲ್ಲಿಂದ ಒನ್ ಅವರ್ ಇದೆ ರಾಯ್ಗಢ್ಗೆ. ಬೆಳಗ್ಗೆ ಇಲ್ಲಿ ವಾಟ್ರು ಫೆಸಿಲಿಟಿ ಇತ್ತು, ಪೈಪ್ ಹಾಕೊಂಡು ಈ ಕಡೆ ಕಾರೆಲ್ಲ ಕ್ಲೀನಾಗಿ ತೊಳ್ಕೊಂಡು. ಸೊ ಬನ್ನಿ ತಿಂಡಿ ತಿಂದು ಹೊರಡೋಣ. ಏನು ಮಧ್ಯಾಹ್ನಕ್ಕೆ ಏನು ಮಾಡ್ಕೊಳ್ಳಿಲ್ವಾ? ಯಾಕೆ?
ಪೊಂಗಲ್ ಮಾಡಿದ್ದೀನ, ಕುಕ್ಕರ್ ಬೇಕಲ್ಲ.
ಹಾಂ, ಅಪ್ಪಡಿ. ಸೊ ಮಧ್ಯಾಹ್ನಕ್ಕೆ ಏನಾದರೂ ಎಲ್ಲರೂ ನಿಲ್ಲಿಸಿ ಮಾಡ್ಕೊಳ್ಳೋದು ನೋಡೋಣ. ಸ್ನೇಹಿತರೆ, ನಮ್ಮ ಐದನೇ ದಿನದ ಪ್ರಯಾಣ ಕನಕಪುರ, ಶಿರಡಿ, ಅಷ್ಟವಿನಾಯಕ, ಶಿವಾಜಿ ಮಹಾರಾಜರಿಗೆ ಸಂಬಂಧಪಟ್ಟಂಥ ಒಂದಷ್ಟು ಕೋಟೆಗಳು, ಒಂದಷ್ಟು ವಿಶೇಷವಾಗಿರುವಂಥದ್ದು. ಸಾಮಾನ್ಯವಾಗಿ ಯಾರು ಕನ್ನಡ ಯೂಟ್ಯೂಬರ್ಸು ಅಥವಾ ತುಂಬ ಜನಕ್ಕೆ ಐಡಿಯಾ, ತುಂಬ ಜನ ನೋಡದೇ ಇರುವಂಥದ್ರ ಬಗ್ಗೆ ತಿಳಿಸುವಂಥ ಒಂದು ಪ್ರಯತ್ನ ಇದು. ಸೊ ಈ ಐದನೇ ದಿನದಲ್ಲಿ ಇವಾಗ ನಾವು ರಾಯ್ಗಢ ಕೋಟೆಯಿಂದ ಕೇವಲ ಒನ್ ಅವರ್ ದೂರದಲ್ಲಿದ್ದೀವಿ. ಅಲ್ಲೇ ಒಂದು ಸ್ಟೇ ಆಗಿದ್ವಿ, ಪವಿತ್ರ ಹೋಟೆಲ್ ಅಂತ ಹೇಳಿ. ಸೊ ಈಗ ರಾಯ್ಗಢ ಕೋಟೆ ಕಡೆ ಹೊರಡ್ತಾ ಇದೀವಿ. ರಾಯ್ಗಢ ಕೋಟೆ ಅಂತ ಹೇಳಿದ್ರೆ ಅದು ಒಂದು ಕಾಲದಲ್ಲಿ ಮರಾಠರ ಶಿವಾಜಿ ಮಹಾರಾಜರು ಅದನ್ನ ಅವರ ಮೈನ್ ಕೋಟೆ ಮಾಡ್ಕೊಂಡಿದ್ರು, ಕ್ಯಾಪಿಟಲ್ ತರ ಮಾಡ್ಕೊಂಡಿದ್ರು. ಕೊನೆಗೆ ಅದೇ ಕೋಟೆನಲ್ಲಿ ಶಿವಾಜಿ ಮಹಾರಾಜರಿಗೆ ಪಟ್ಟಾಭಿಷೇಕನೂ ಆಗೋದು, ಆ ಕೋಟೆನಲ್ಲೇ ಶಿವಾಜಿ ಮಹಾರಾಜರ ಸಮಾಧಿ ಕೂಡ ಇರುವಂಥದ್ದು. ಹಾಗೆ ಆ ಕೋಟೆದ ಇನ್ನ ಏನು ಅಂತ ಹೇಳಿದ್ರೆ ಅದು ಮರಾಠರ ಒಂದು ಲೆಗಸಿ ಅಂತಾನೆ ಹೇಳ್ಬೋದು. ಅತ್ಯಂತ ವಿಶೇಷವಾಗಿರ್ತಕ್ಕಂಥ ರಾಯ್ಗಢ ಕೋಟೆ. ಅಲ್ಲಿ ಬ್ರಿಟಿಷರು ಬೆಂಕಿ ಹಚ್ತಾರೆ ಆ ಕೋಟೆಗೆಲ್ಲ, ಹನ್ನೆರಡು ದಿನ ಉರಿಯತ್ತ ಆ ಕೋಟೆ. ಹಂಗಿದ್ರು ಏನೂ ಆಗಲ್ಲ ಆ ಕೋಟೆ, ಏನೂ ಆಗಲ್ಲ ಇನ್ the sense ಇವತ್ತಿಗೂ ಚೆನ್ನಾಗಿದೆ ಅಂತ ಹೇಳಿ. ಸೊ ಬನ್ನಿ ಆ ಕೋಟೆ ಕಡೆ ಹೋಗೋಣ. ನಮ್ಮ ಐದನೇ ದಿನದ ಪ್ರಯಾಣ ಪ್ರಾರಂಭ ಮಾಡೋಣ.
ನೋಡಿ, ಇದು ರಾಯ್ಗಢಗಿನ್ನ ಮುಂಚೆ ಪಾಲನ್ಪುರ್ ಅಂತ. ಇಲ್ಲಿ ಸಿಕ್ಕಾಪಟ್ಟೆ ಶಾಪಿಂಗ್ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಒಳ್ಳೆ ನನಗಂತೂ ಇಷ್ಟ ಆಗಿದ್ದು ಈ ಫ್ರೆಶ್ ತರಕಾರಿ, ಜೊತೆಗೆ ಸಮುದ್ರ ಹತ್ರ ಇರಬೇಕು, ಫ್ರೆಶ್ ಮೀನುಗಳೆಲ್ಲ ಸಿಗತ್ತೆ, ವೆರೈಟಿ ವೆರೈಟಿ. ಇಲ್ಲಿ ನೋಡಿ, ಇಲ್ಲಿ ಫಿಶ್ ಇಲ್ಲಿ. ये कितने का ये मच्छी? हाँ, सात सौ रुपये किलो। और ये वाला चार सौ का। बांगड़ा नहीं है क्या? बांगड़ा कितने का? हाँ, तीन सौ। ನೋಡಿ, ಇನ್ನ ಹದಿನಾರು ಕಿಲೋಮೀಟ್ರು ರಾಯ್ಗಢಗೆ ಈ ಪೋಲತ್ಪುರ್ ಅಂತ ಏನು ನಾವಿವಾಗ ಬಜಾರಲ್ಲಿ ತಗೊಂಡ್ವಿ. ಮುಂಬೈನ ನೂರ ಎಂಬತ್ತು ಕಿಲೋಮೀಟ್ರ್ ಇದೆ, ಅಲಿಬಾಗು ನೂರ ಮೂವತ್ತೊಂದು. ಸೊ ಇನ್ನೇನು ರಾಯ್ಗಢಗೆ ಈ ರೋಡಲ್ಲಿ ಹದಿನಾರು ಕಿಲೋಮೀಟ್ರ್ ಹೋಗೋದು. ಹದಿನಾರು ಕಿಲೋಮೀಟ್ರ್ ಹೋಗಿ ಡಿವಿಯೇಷನ್ ಮತ್ತೆ ತಗೊಳ್ಳೋದು. ನಾನು ಆ್ಯಕ್ಚುಲಿ ಆ ಹೆಸರನ್ನ ಪಾಲಂತ್ಪುರ್ ಅಂತ ಹೇಳಿದೆ, ಪೋಲತ್ಪುರ್. ಚೆನ್ನಾಗಿದೆ ಮಾತ್ರ, ಬಜಾರು ಸಖತ್ತಾಗಿದೆ. ಕಾಸ್ಟ್ಲಿ, ಎಲ್ಲ ಕಾಸ್ಟ್ಲಿ. ಎಷ್ಟಲ್ಲಿ ಕೊಟ್ಟಿದ್ದು? ಬಟಾಣಿ ಎಷ್ಟು ಸರ್ ಹೇಳಿದ ಕೆ ಜಿ?
ನೂರು.
ನೂರು.
ಅವರೆಕಾಯಿ ನೂರು.
ಅವರೆಕಾಯಿ ನೂರು. ಇರಲಿ, ನನಗೆಲ್ಲದಕ್ಕಿಂತ ಕಾಸ್ಟ್ಲಿ ಅನಿಸಿದ್ದು ಬೆಂಡೆಕಾಯಿ.
ಮೂಲಂಗಿ ಪೀಸ್. ಓ, ಅದೇನೆ.
ಬೆಂಡೆಕಾಯಿ ಎಷ್ಟು ಸರ್ ಬೆಂಡೆಕಾಯಿ?
ನೂರು ನೂರಿಪ್ಪತ್ತು.
ನೂರಿಪ್ಪತ್ತು ರೂಪಾಯಿ. ನೂರಿಪ್ಪತ್ತು ರೂಪಾಯಿ ಬೆಂಡೆಕಾಯಿ.
ಈರುಳ್ಳಿ ಎಷ್ಟು ತೊಗೊಂಡು ಗೊತ್ತಾಗ್ತದೆ.
ಈರುಳ್ಳಿ ಕಮ್ಮಿ, ಮೂವತ್ತು ರೂಪಾಯಿ. ಆಮೇಲೆ ಆ ಫಿಶ್ ರೇಟುಗಳು ಕೇಳಿದೆ ನೋಡೋಣ ಸುಮ್ಮನೆ ಅಂತ. ಆ ಫಿಶ್ ರೇಟುಗಳು ಎಲ್ಲ ಕಾಸ್ಟ್ಲಿನೇ ಹೇಳ್ದ. ಬಾಂಗಡ ಕನಕಪುರಕ್ಕೇನೆ ಬೆಂಗಳೂರಿಗೆ ತರಿಸಿ ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಇಲ್ಲಿ ಮುನ್ನೂರು ರೂಪಾಯಿ ಹೇಳ್ದ. ಪಾಂಫ್ರೆಟ್ ಏಳ್ನೂರು. ಕಾಸ್ಟ್ಲಿ ಬಟ್ ಫ್ರೆಶ್ ಆಗಿತ್ತು. ನೋಡಿ, ಇಲ್ಲಿ ರಾಯ್ಗಢಗೆ ಬಾಂಬೆ ಹೈವೇ ಅಂತ ಇಲ್ಲಿ ತಗೊಬೇಕು ಡಿವಿಯೇಷನ್. ರಾಯ್ಗಢ ಕೋಟೆ ಇನ್ನು ಎಷ್ಟು ಕಿಲೋಮೀಟರ್ ತೋರಿಸ್ತಾ ಇದೆ ನೋಡೋದ್ರಲ್ಲಿ. ಎಲ್ಲಿ ವಾಟರ್ ಫೆಸಿಲಿಟಿ ಚೆನ್ನಾಗಿರುತ್ತೆ ಅಲ್ಲೇ ಕೋಟೆಗಳನ್ನು ಮಾಡಿರ್ತಾರೆ.
ಇಪ್ಪತ್ತೇಳು ಕಿಲೋಮೀಟ್ರು ಇಪ್ಪತ್ತೇಳು ಕಿಲೋಮೀಟ್ರ್.
ಹಾಂ, ಟ್ವೆಂಟಿ ಸೆವೆನ್. ಇನ್ನು ಎಷ್ಟೊತ್ತು ತೋರಿಸ್ತಾ ಇದೆ?
Forty minutes.
Okay, ಮಹಾಡಿದು
ಇಲ್ಲಿಗೆ ಬರ್ಬೇಕಾಗಿತ್ತು ನೆನ್ನೆ.
ನೋಡು. ಲೆಫ್ಟಾ ರೈಟಾ?
ರೈಟ್.
ಹಾಂ, ಹೆಂಗೆ ಹೇಳು? ನೋಡಿ, ಕೆಳಗಡೆ ರಾಯ್ಗಢ ಕೋಟೆ ಏನಿದೆ, ಆ ಕೋಟೆ ಕೆಳಗಡೆ ಇರ್ತಕ್ಕಂಥ ಒಂದು ಊರಿದು.
Take the next right onto Raigad Road.
ಏನು ಊರ ಹೆಸರಿದು? ರೂಮ್ಸು, ಹೋಟೆಲ್ಸು ಎಲ್ಲ ಇದೆ ಇಲ್ಲಿ. ನೆಕ್ಸ್ಟ್ ರೈಟಾ ಹೇಳಿದ್ದವಳು.
ಹ್ಞೂ.
ಕಿಲೆ ಕಿಲೆ ರಾಯ್ಗಢ ಈ ಕಡೆ ರೈಟ್. ಸುಮಾರು ದೊಡ್ಡದಾಗಿದೆ ಊರು.
Continue on Raigad Road for three kilometers.
Rooms available, rooms available, rooms available.
ಸುಮ್ಮನೆ ಕೇಳಬೇಕು ಎಷ್ಟು.
ಇಲ್ಲಿಂದನೇ ಪಾರ್ಕಿಂಗ್. ಇಷ್ಟೊಂದು ಗಾಡಿಗಳವೆ, ಗಾಡಿಗಳೇ ಇಲ್ಲ ಅಂದ್ಕೊಂಡೆ. ಅಯ್ಯೋ ಅಯ್ಯೋ ಅಯ್ಯೋ, ಪಾರ್ಕಿಂಗೇ ಇಲ್ವೇನೋ.
ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ಹೆಂಗೆ ಇಲ್ಲವೇ ಇಲ್ಲ ಒಂದು ವರ್ಷ ಅಗಲವಾಗರೆ ಅದಲ್ಲ.
ಹ್ಞೂ, ಭಾನುವಾರ ಅಲ್ವಾ ಸರ್? ಇದು ಮೇಯ್ನ್ ಅಲ್ವಾ ಇದು, ಅದಕ್ಕೆ ಇಲ್ಲಿ ಭಾಳ ವಿಶಾಲವಾಗೆಲ್ಲ ರೆಡಿ ಮಾಡಿರ್ತಾರೆ.
ಖಾಲಿ ಆಗಲ್ಲ ಕಿಲೋಮೀಟರ್ ಗಟ್ಟಲೆ
ಅಯ್ಯೋ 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 ಅಯ್ಯೋ, ಎಷ್ಟು ಗಾಡಿಗಳು
ಅಲ್ಲಿ.
ನೋಡಿ. ರಾಯ್ಗಢ ಕೋಟೆ ಅಲ್ಲಿ ಮೇಲಿರೋವಂಥದ್ದು ನೋಡಿ. ಅಲ್ಲಿ ರೋಪ್ವೇ, ಅಲ್ಲಿ ಹೋಗಿ ಅಲ್ಲಿರೋದು ರೋಪ್ವೇ. ನಾಲ್ಕು ಹೋಗ್ತಾ ಇದೆ, ನಾಲ್ಕು ಬರ್ತಾ ಇದೆ. ಇದು ಆ ಕಡೆಯಿಂದ ನಾವು ಬಂದಿದ್ದ ದಾರಿ. ಇದು ಏನಿದೆ, ಇದು ನಡ್ಕೊಂಡು ಹೋಗುವಂಥವ್ರು ಇಲ್ಲಿ ನಡ್ಕೊಂಡು ಹೋಗ್ಬೋದು, ಇಲ್ಲಿ ಕಾರ್ಗಳನ್ನು ಹಾಕಿ. ರೋಪ್ ವೇಗೆ ಅಂತ ಹೇಳಿದ್ರೆ ಮಾಮೂಲಿ ಇದೇ ರೋಡಲ್ಲಿ ಕಂಟಿನ್ಯೂ ಆಗ್ಬೇಕು ವಾಪಸ್ಸು ಹಿಂದಕ್ಕೆ. ಈ ಕಡೆ ನೋಡಿ, ಈ ಕಡೆಗೆ ರೋಪ್ ವೇಗೆ ಇಲ್ಲಿ ಕಡೆ ಹೋಗುವಂಥದ್ದು. ನಡ್ಕೊಂಡು ಹೋದ್ರೆ ನಾನು ಅವನ್ನ ಕೇಳಿದೆ, ನಡ್ಕೊಂಡು ಹೋದ್ರೆ ಎರಡು ಅವರ್ ಹತ್ಲಿಕ್ಕೆ, ಅಲ್ಲೊಂದು ಎರಡು ಅವರು, ಕೆಳಗಡೆ ಇಳಿಲಿಕ್ಕೆ ಒಂದೆಲ್ಲ ಒಂದು ಆರು ಅವರ್ ಬೇಕಂತೆ. ಸೊ ರೋಪ್ ವೇ ಆಗಿದ್ರೆ ಈಸಿ ಆಗೋದು ಮಾತ್ರ. ಜನ ಮಾತ್ರ ನನ್ನ ಪ್ರಕಾರ ಈ ಕಾರ್ಗಳೇನೆ, ಕಾರು, ಬಸ್ಸು, ಸ್ಕೂಲ್ ಬಸ್ಸುಗಳದ್ದು, ಟೂರಿಸ್ಟ್ ಬಸ್ ಎಲ್ಲ ಇದೆಯಲ್ಲ, ಎಲ್ಲ ಆಲ್ಮೋಸ್ಟು ನನ್ನ ಪ್ರಕಾರ ಒಂದು ಎರಡು ಸಾವಿರ ಗಾಡಿ ಮೇಲವೆ.
ಹ್ಞೂ.
ಜನ ಎಷ್ಟಿರ್ಬೋದು, ಬಸ್ಸುಗಳೇ ಜಾಸ್ತಿ ಇದೆ, ಸ್ಕೂಲ್ ಮಕ್ಳುಗಳು ಜಾಸ್ತಿ ಇದ್ದಾರೆ. ಇವತ್ತು ಪೂರ್ತಿ ಒನ್ ಡೇ ಬೇಕಾಗತ್ತೆ ರಾಯ್ಗಢಗೆ ನೋಡೋಕ್ಕೆ. ಅದು ರೋಪ್ ವೇ ನಾಲ್ಕು ಹೋಗ್ತಾ ಇದೆ, ನಾಲ್ಕು ಬರ್ತಾ ಇದೆ. ಸೊ ಹಾಗಾಗಿ ನಾಲ್ಕು ಅಂತ ಹೇಳಿದ್ರೆ ಹದಿನಾರು ಹದಿನಾರು ಜನ, ಹದಿನಾರು ಜನ ಹೋಗೋದು, ಹದಿನಾರು ಜನ ಬರೋದು. ನನ್ನ ಪ್ರಕಾರ ರೋಪ್ ವೇಗೆನೆ ಒಂದೊಂದೂವರೆ ಗಂಟೆ ಕಾಯ್ಬೇಕಾದ ಲೈನಲ್ಲಿ. ಸೊ ಅದಕ್ಕೆ ಈಗ ಏನು ಪ್ಲ್ಯಾನ್ ಆಯಿತು ಅಂತ ಹೇಳಿದ್ರೆ, ಅಷ್ಟವಿನಾಯಕದ ಕಡೆ ಹೊರಟ್ಬಿಡೋಣ. ನೆಕ್ಸ್ಟು ಯಾವಾಗನ ರೈನಿ ಸೀಸನಲ್ಲೋ ಶನಿವಾರ ಭಾನುವಾರ ತಪ್ಪಿಸಿ ಬರ್ಬೇಕಿಲ್ಲಿ. ಬರ್ವಾ ನೋಡಿ ಈ ಕಡೆ ಈ ರಾಯ್ಗಢ ಏನಿದೆ, ಈ ಬೆಟ್ಟ ಏನಿದೆ, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲದಕ್ಕಿಂತ ಎತ್ತರವಾದ ಬೆಟ್ಟ ನೋಡಿ. ಝೂಮ್ ಹಾಕ್ತೀನಿ ನೋಡಿ. ಇದು ಅಲ್ಲಿಂದ ಆ ರೋಪ್ ವೇಲ್ ಕನೆಕ್ಟ್ ಆದರೆ ಮೇಲೆಲ್ಲ ಸುತ್ತಾಡಿಕೊಂಡು ಹಾಗೆ ನೋಡಿ ಆ ತುದಿ ಅಲ್ಲೇನಿದೆ ಅಲ್ಲಿ ತನಕ ಬರಬೇಕಾಗತ್ತೆ ನಾವು, ಅಲ್ಲಿವರೆಗೂ ಬರಬೇಕಾಗತ್ತೆ ನೋಡಿ. ರಾಯ್ಗಢ ಕೋಟೆ ಆ ಕಡೆ ಹೋಗುವಂಥದ್ದು. ನಿಮ್ಗೆ ಈ ಕಡೆ ಬಂದರೆ ಶಿವಾಜಿ ಮಹಾರಾಜರ ತಾಯಿಯವರ ಸಮಾಧಿ. ಇದು ಪ್ರೊಟೆಕ್ಟೆಡ್.
ಛತ್ರಪತಿ ಶಿವಾಜಿ ಮಹಾರಾಜ ಆಜ್ಞಾಪತ್ರ, ನೋಡಿ, ಜೀಜಾ ಮಾತಾ, ಜನ್ಮ ಮೃತ್ಯು, ಜೀಜಾಬಾಯಿ ಶಿವ,
मी काय तुला काय म्हणतो नाही ना.
ರಾಜ್ಮಾತಾ ಜೀಜಾಬಾಯಿ, ಜೀಜಾ ಮಾತಾ ಸಮಾಧಿ, Chhatrapati Shivaji Maharaj born on Jijamata Jijabai twelve January fifteen ninety eight, seventeen June sixteen seventy ಫೋರಲ್ಲಿ ಅವರು ಕಾಲವಾಗ್ತಾರೆ. ನೋಡಿ ಇಲ್ಲಿದೆ ನೋಡಿ ಅವರ ಸಮಾಧಿ. ವೀರಮಾತೆ, ಶಿವಾಜಿ ಮಹಾರಾಜರಿಗೆ ಜನ್ಮ ಕೊಟ್ಟಂಥ ತಾಯಿ.